Welcome to Black Pearl. <laughs> Fit is like this. Straightening ಬೇರೆ ಮಾಡ್ಕೊಂಡಿದ್ದೀವಿ ನೀವು ತುಂಬ ದಿನ ಆದಮೇಲೆ. Like that. <laughs> ಈ ರೀತಿ ಇದೆ ಪ್ರೈಸ್ ಡೀಟೇಲ್. ನಮ್ಮದು ಬಾರ್ಬಿಕ್ಯೂ ಸ್ಟಾರ್ಟ್ ಆಗಿದೆ ಈಗ.
ಅಮ್ಮಮ್ಮ ಬರ್.
ಕ್ರ್ಯಾಬ್ ರಾಹುಲ್, ಅದಕ್ಕೆ ಅವಳಿಗೆ ಇಷ್ಟ, ಅವಳಿಗೆ ಇಷ್ಟ. ಸೊ ಇಲ್ಲಿದೆ ಎಲ್ಲ ಡೆಸರ್ಟ್ಸ್ ಎಲ್ಲಾನು. ಅಮ್ಮಮ್ಮಗೆ ಕೊಡಕ್ ಬರ್ತಾ ಇದೆ, ಅಲ್ಲಿ ಕೊಡ್ತಿದ್ದ. Hello everyone, welcome back to my YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ನಾನಿವತ್ತು ಫುಲ್ ರೆಡಿಯಾಗಿ, my outfit is like this. So yes, dress ಹಾಕ್ಕೊಂಡು ರೆಡಿ ಆಗಿದ್ದೀನಿ. ವೆರಿ ಆಫನ್ ಆಗಿ ರೆಡಿ ಆಗಲ್ಲ. This is rare, weekly once or monthly once or twice ಎಷ್ಟು ಅಷ್ಟೇ ನೀಟಾಗಿ ರೆಡಿ ಆಗೋದು. ಲೈಕ್ ಇಯರಿಂಗ್ಸ್ ಹಾಕ್ಕೊಂಡು ಹೇರ್ ಸ್ಟ್ರೈಟ್ನಿಂಗ್ ಬೇರೆ ಮಾಡ್ಕೊಂಡಿದ್ದೀವಿ ನೀವು ತುಂಬ ದಿನ ಆದಮೇಲೆ, ತುಂಬ ತಿಂಗಳುಗಳೇ ಆದಮೇಲೆ ಸ್ಟ್ರೈಟ್ನಿಂಗ್ ಮಾಡಿರೋದು. ಇಷ್ಟೇ ನಿಲ್ಲೋದು ನನ್ನ hairs, and all my baby hairs ಇಲ್ಲಿದೆ. <laughs> ಸೊ ಎಸ್, ರೆಡಿಯಾಗಿ ನಾವೀಗ ಡಿನ್ನರ್ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಎಲ್ರೂ ರೆಸ್ಟೋರೆಂಟ್ ಡಿನ್ನರ್ಗೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಅದಕ್ಕೆ ಇವಾಗ ಹೋಗ್ತಾ ಇದ್ವಿ. ಇದು ಹೊಸದಾಗಿ ಓಪನ್ ಆಗಿರೋ ರೆಸ್ಟೋರೆಂಟ್, ಎಲ್ಲಿ ಏನು ಅಂತ ಡೀಟೇಲ್ಸ್ ಕೊಡ್ತೀನಿ. Keep watching. Come ಕಂದಮ್ಮ, show your new dress. Come here.
ಹ್ಞೂ, ಅಲ್ಲೇ ಇರು.
<laughs> ಅವರಪ್ಪ ಫೋಟೋ ತೆಗಿತಾ ಇದ್ದಾರೆ ಮಗಳದು. <laughs> ಕಮ್ ಫಾಸ್ಟ್, ಬೊಟ್ಟಿಡೋಣ. ಬೊಟ್ಬೇಡ್ವಾ? ಶೂ ಬಾಮ್ಮ.
ಎಸ್.
ಏ ಪೋಸ್ ಜಾಣ.
ಬಾಯ್ ಓಪನ್ ಮಾಡಬೇಡ.
ಈ ಮಾಡು, ಈ ಲೈಕ್ that. ಜಾಣೆ. <laughs> What is missing? Shoes ಹಾಕೋತೀರಾ? Shoes ಎಲ್ಲಿ? ಕೆಳಗಿದ್ಯಾ? ಓಕೆ, ಕಮ್, ಬೊಟ್ಟಿಟ್ಬಿಡೋಣ. ಬೇಡವಾ? ಏ ಬಾಮ್ಮ.
ಬಾ.
ಸೊ ಫೈನಲಿ ನಾವು ಡಿನ್ನರ್ ಮಾಡೋಕ್ಕೆ ಬಂದಿರೋ ಜಾಗ ರೀಚ್ ಆಗಿದ್ವಿ. ಇದಿರೋದು ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನ್ ಕೆಳಗೆ. ಸೊ ಇದು ಬ್ಲ್ಯಾಕ್ ಪರ್ಲ್ ಅಂತ ನಾವು ಬಂದಿರೋದು ಜಾಗ. ಸ್ಟೋರೀಸ್ ಇದೆ ಅಲ್ವಾ, ಸ್ಟೋರೀಸ್ ಕೆಳಗೇನೆ ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರ್ನಲ್ಲಿದೆ. ಸೊ ಫಸ್ಟ್ ಕಾಣಿಸೋದು ನಿಮಗೆ ಕಲ್ಟ್ ಫಿಟ್, ಅದ್ರ ಮೇಲೇ black pearl. We have reached. So last time ನಾವು ಹೋಗಿದ್ದಿದ್ದು ಮದುವೆ ಆದ್ಮೇಲೆ ಫಸ್ಟ್ ವ್ಯಾಲೆಂಟೈನ್ಸ್ ಡೇಗೆ ಬ್ಲ್ಯಾಕ್ ಪರ್ಲ್ ಹೋಗಿದ್ವಿ.
Black Pearl now open. Unlimited barbecue and buffet. India's largest pirate themed restaurant. So ಆ ಟೋಪಿ ಎಲ್ಲ ಇಟ್ಟಿರ್ತಾರೆ ಪೈರೇಟ್ದು, ಏನೇನಿದೆ ಆಕ್ಸೆಸರೀಸ್ ಎಲ್ಲ. ನೋಡೋಣ ಬನ್ನಿ ಇಲ್ಲಿ ಹೇಗಿದೆ ಅಂತ. ನಾ ಕೋರಮಂಗಲ ಎಲ್ಲ ಹೋಗಿದ್ದೆ, ಅಲ್ಲಿ ಒಂದೇ ಎಲ್ಲ ಇರೋದು. ಇದು ನೆಕ್ಸ್ಟ್ ಸೆಕೆಂಡ್ ಇದೇನೆ ಬ್ರಾಂಚ್.
ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರಲ್ಲಿ ಬ್ಲ್ಯಾಕ್ ಪರ್ಲ್ ಇದೆ. ಟಾಪ್ ಫ್ಲೋರಲ್ಲಿ, ಫೋರ್ತ್ ಫ್ಲೋರಲ್ಲಿ ಸ್ಟೋರೀಸ್ ಇದೆ. ಸೊ ಇದು ಸ್ಟೋರೀಸ್ ಕೆಳಗಡೆ ಇದೆ. ಬನ್ನಿ ಹೋಗೋಣ, ಬ್ಲ್ಯಾಕ್ ಪರ್ಲ್ ಹೇಗಿದೆ ಅಂತ ನೋಡೋಣ.
ರಾಹುಲ್. ಆಕ್ಟೋಪಸ್ ಎಲ್ಲ ಆಕ್ಟೋಪಸ್ ಥೀಮಲ್ಲೇ ಇದೆ. ದೂರ ಶಕ್ತಿನೇ ಇಲ್ಲ. Six members.
So ಇದು ಸೆಕೆಂಡ್ ಫ್ಲೋರ್ ಆಂಬಿಯನ್ಸ್ ಈ ರೀತಿ ಇತ್ತು. ಮೇನ್ ಫ್ಲೋರ್ ಇದೆ ಎಲ್ಲ ಕೂತಿದ್ದು.
ಸೊ ಪೈರೇಟ್ ಥೀಮ್ದೆಲ್ಲ ಫೋಟೋಸ್ ಹಾಕಿದ್ದಾರೆ. ಡಾಗ್ ಫಿಶ್ ಸೋಫಾ ಬೇಕಿತ್ತು ಅಂತ ಹೇಳಿದಕ್ಕೆ ಥರ್ಡ್ ಫ್ಲೋರ್ ಹೇಳಿದ್ದಾರೆ. ಇಲ್ಲಿ ಹೇಗಿದೆ ಆಂಬಿಯನ್ಸ್ ನೋಡೋಣ ಬನ್ನಿ. You scared? Shoot, Papa, shoot, Papa. ಚೆನ್ನಾಗಿದೆ ಇಲ್ಲಿ ಅಲ್ಲ?
ಸೊ ಇದು ನಮಗೆ ಸಂಬಂಧಪಟ್ಟಿಲ್ಲದೆ ಇರೋದು. ಓನ್ಲಿ ಆಲ್ಕೋಹಾಲ್, ಮಾಕ್ಟೇಲ್, ಕಾಕ್ಟೇಲ್, ಅದು ಇದು. ನಮಗೆ ಬೇಡ, ಅದು ಬೇಡ. ಎಸ್ ಕಂದಮ್ಮ, ಗುಡ್ ಗರ್ಲ್. ಸೊ ಅದು ಬೇಡ ಅಂದೆಲ್ಲ. Waiting for everybody to join. On the way ಇದ್ದಾರೆ. ಡ್ಯಾಡಿ ಹೊಸ ಮನೆ ಹತ್ರ ಇರೋದ್ರಿಂದ ಅವ್ರು ಟ್ರಾಫಿಕಲ್ಲಿ ಸ್ಟಕ್ ಆಗಿಬಿಟ್ಟಿದ್ದಾರೆ ಆನ್ the way. ಎಲ್ಲರೂ ಲೇಟ್ ಆಗುತ್ತೆ. ನಾವು ಬಂದಿದ್ದೀವಿ ಆ್ಯಸ್ ಯೂಶುವಲ್ ಬೇಗ ಬಂದ್ಬಿಡ್ತೀವಿ ನಾವು ಆನ್ ಟೈಮ್, because ಪಾಪು ಇರೋದ್ರಿಂದ ನಾವು ಮನೆಗೆ ಬೇಗ ಹೋಗಬೇಕು, ಬೇಗ ಮಲ್ಕೋಬೇಕು, ಆಫೀಸ್ ಇದೆ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಲಾಗಿನ್ ಆಗಬೇಕು, all that. So yes, mostly voice over ಕೊಡ್ತೀನಿ ಅಷ್ಟೇ. ಅವ್ರು ಅವಾಗ ಅವಾಗ ಸಾಂಗ್ದು ವಾಲ್ಯೂಮ್ ಜಾಸ್ತಿ ಕೊಡ್ತಾರೆ, ಕಾಪಿ ರೈಟ್ಸ್ ಬರುತ್ತೆ. ಸೊ ಚಾನ್ಸ್ ತೊಗೊಳಕ್ಕಾಗಲ್ಲ. I will mostly give voice over, but ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡ್ತೀನಿ. ನೀ ಹಾಕೋತ್ಯಾ ಮಮ್ಮ ಕ್ಲಿಪ್? ನೀ ಹಾಕೋತ್ಯಾ? ಹಾಕೊಳ್ಳಿ. ಹಾಗೆ ಹಾಕೋತೀರಾ? Is it nice? Did you like mamma's clip? Up up. ಏ ಕಳ್ಳ. ಬೊಫೆ ಪ್ರೈಸ್ ಈ ಥರ ಇದೆ. ನಾವು ಬಂದಿರೋದು Wednesday, which is dinner non veg. So ನಮ್ಮದು 949. ನಮಗೆ ಸ್ವಿಗ್ಗಿ ಡೈನ್ಔಟಲ್ಲಿ ಸ್ವಲ್ಪ ಡಿಸ್ಕೌಂಟ್ ಕೂಡ ಸಿಕ್ಕಿದೆ. ಲುಕ್ ಎಟ್ this ತರಲೆ. ನಾನು ಓಲೆ ಕಿವಿಯಿಂದ ಹಾಗೆ ಕಿತ್ಕೊತಾಳೆ. ಸೊ ಈ ರೀತಿ ಇದೆ price details. Kids at 449, 5 years to 9 years. 5 years below ಇರೋ ಮಕ್ಕಳಿಗೆ ಫ್ರೀ ಇರುತ್ತೆ. ಸೊ ಎಸ್, ಸೊ ತುಂಬ ಕಮ್ಮಿ ಅಂದರೆ Monday and Tuesday lunch time. Yes, and ಇಷ್ಟೆಲ್ಲ ಇದೆ ಮೆನೂನಲ್ಲಿ.
ಇದಿಷ್ಟು ಐಟಮ್ಸ್ ಅನ್ಲಿಮಿಟೆಡ್.
Sea food salad, honey chilli wings, crab masala south style, mutton lal maas. Barbecue ಈಗಲೇ ಸ್ಟಾರ್ಟ್ ಮಾಡಬೇಡಿ ಅಂತ ಹೇಳಿದೆ. ಸೊ ಪಾನಿಪುರಿ ತಂದು ಕೊಟ್ಟಿದ್ದಾರೆ. So sweet of them. ಪಾಪುಗೆ ಏನಾದರೂ ತಿನ್ನಿಸ್ತಾ ಇರೋಣ ಅಂತ ಹೇಳಿ ಅಲ್ಲ ಕಂದಮ್ಮ. And they've got me. Thank you so much bhaiya. So crispy corn ಕೂಡ ತಂದುಕೊಟ್ರು. ಫ್ರೈಸ್ ಕೂಡ ಕೊಟ್ಟಿದ್ದಾರೆ. ನಿನ್ನ ಫೇವ್ರೆಟ್ ಅಲ್ಲ ಕಂದಮ್ಮ? She loves it. ಈ ಥರ ಎಲ್ಲಾದರೂ ಬಂದಾಗ ಮಾತ್ರನೇ ಕೊಡೋದು ಫ್ರೆಂಚ್ ಫ್ರೈಸ್ ನಾನು. ಅದರ್ವೈಸ್ I'm scared ಹೊಟ್ಟೆನೋ ಬರುತ್ತೆ ಅಂತ. Eat slowly. Going to click some pictures ನಾವು.
ಹಾಂ, ಆಯ್ತು. ಸರಿ ಬನ್ನಿ, ಹಂಗೆ ಇರ್ಲಿ.
ಎಷ್ಟು ಪುಟಾಣಿ ಆಗಿದೆ ಅಲ್ವಾ?
ಫೋಟೋಗೆ ಎಲ್ಲರೂ ಫೋಟೋ ಬಂಗಾರಿ.
ಸೊ ನಾವೆಲ್ಲ ಪೈರೇಟ್ಸ್ ಇವಾಗ.
ಅವರು ಕೂಡ ಅವರು.
ಎಲ್ಲರೂ ಹಾಕೊಂಡ್ರಾ? ಇಲ್ಲಿ ಬನ್ನಿ ನನ್ನ ಬ್ಲಾಗ್ಗೆ. Say welcome to Black Pearl. ಎಲ್ಲಿ ಇನ್ನಿಬ್ರು? ಹಲೋ.
ಪಾಪ ತಗ್ಬಿಸಾಕ್ಬಿಟ್ಟಿತ್ತು.
ಬಾ ಮೊನ್ನೆ.
ಸೊ ನಮ್ದು ಬಾರ್ಬಿಕ್ಯೂ ಸ್ಟಾರ್ಟೆಡ್ ನಾವು.
ಸರಿ, ಅವಳಿಗೆ ಬಂದ್ಬಿಡಮ್ಮ.
ನಮ್ದು ಬಾರ್ಬಿಕ್ಯೂ ಸ್ಟಾರ್ಟ್ ಆಗಿದೆ ಈಗ.
ಅಮ್ಮಮ್ಮ ಬರುತ್ತೆ, ಆ ಕಡೆ ಹೋಗು, ಅಲ್ಲಿ ಬರುತ್ತೆ ಅಮ್ಮಮ್ಮ.
ಅವಳಿಗೆ ಸಾಸ್ ಬೇಕು. ಕೆಚಪ್ಗೋಸ್ಕರ ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡ್ತಾ ಇರೋದು. ಓ ನೋ, ಅವ್ರಿಗೆ ಎತ್ಕೊಂಡು ಹೋಗಕ್ಕೆ ಹೇಳ್ಬಿಡ್ತೀನಿ ಇವಾಗ ನೀನು ಹಿಂಗೆ ಮಾಡ್ತಾ ಇದ್ರೆ. ಬಿಸಿ ಇರುತ್ತೆ.
ಇನ್ನು ಬಂದಿಲ್ಲ, ಸ್ವಲ್ಪ ಆಗುತ್ತದೆ. ಬಟ್ ಇವರು
ಹಲೋ ಹಲೋ, ಅಯ್ಯೋ ಫುಲ್ ಖುಷಿ, ಹಾಯ್ ಮಾಡ್ತಾ ಇದ್ದಾಳೆ ಅಮ್ಮ. ಅಮ್ಮಡಿ ಕಮ್ ಮಮ್ಮಿ, ಅಲ್ಬಾ ಸೆಂಟರಲ್ಲಿ ಕೂತ್ಕೋ.
ತಿನ್ಬೇಕಾ? ಏನ್ ತಿಂತ ಇದ್ಯಾ?
ಅವಳಿದು.
Veg, non veg.
ಏನಿಲ್ಲ ನಾನು.
ವರ್ಷ ಹಂಗೆ ಕಣೆ ಇರೋದು.
So prawns, chicken and fish ಇದೆ ಇಲ್ಲಿಗ ಸದ್ಯಕ್ಕೆ. ಮಟನ್ ಶೀಖ್ ಕಬಾಬ್ ಅಂತಾನು ಕೊಟ್ಟಿದ್ದಾರೆ.
ಏನ್ ತಿಂತೀಯಾ?
Mutton seekh kebab is very yummy, ಸಕ್ಕತ್ತಾಗಿದೆ.
ಚೆನ್ನಾಗಿದೆ. ನೀನು ತಿನ್ಬೇಕಾಗಿತ್ತು, ಸಕ್ಕತ್ತಾಗಿ ಮಾಡೋರೆ.
ಬಾರ್ಬಿಕ್ಯೂ ನೇಷನ್ನಲ್ಲಿ ಕೂಡ ಮುಂಚೆ ಮಟನ್ ಶೀಖ್ ಕಬಾಬೇ ಕೊಡ್ತಾ ಇದ್ವಿ, ಇವಾಗ ಚಿಕನ್ ಮಾಡಿಬಿಡಿದಾರೆ, ಮಟನ್ ಇಲ್ಲ.
ತಿನ್ಬಿಟ್ಟು ನೋಡೋ ವರ್ಷ.
ರಕ್ಷಿತ್ಗೂ ಇದಿಷ್ಟ ಅಲ್ವಾ?
ಇಲ್ಲಿ ಡ್ಯಾಡಿ ವೆಜಿಟೇರಿಯನ್ ಆ್ಯಂಡ್ ನಮಗೂ ಎಲ್ಲ ಪನ್ನೀರ್ ಇಷ್ಟ ಅಂತ ಹೇಳಿ
ಇದೇನಿದು? ಆಲೂಗಡ್ಡೆ.
ಆಲೂಗಡ್ಡೆ, ಕ್ಯಾಬೇಜು, ಇದೇನಿದು ಪೈನಾಪಲ್ಲು, ಮಶ್ರೂಮು, ಪನ್ನೀರ್.
ಅಪ್ಪಿ ಎಷ್ಟು ಬಂತು ಅಲ್ಲಿ ನಾನ್ ವೆಜ್ ಹೋಟ್ಲು?
ಹೆಂಗ್ ಮಾಡ್ದಮ್ಮ ಚಿಕ್ಕಿ? ಹಂಗ
ಸೊ ಇದು ಹನಿ ಚಿಲ್ಲಿ ಚಿಕನ್ ಅಂತ ತುಂಬಾ ಸಖತ್ತಾಗಿತ್ತು, ಸ್ಪೈಸಿ ಇರಲಿಲ್ಲ.
ಡ್ರಾಮಾ ಕ್ವೀನ್
ಸೊ ಇದು ಕ್ರ್ಯಾಬ್ ರಾಹುಲ್ ತೊಗೊಂಬಂದಿದ್ರು. ಕ್ರ್ಯಾಬ್ ಆ್ಯಂಡ್ ಇನ್ನೊಂದು ಏನು ಅಂತ ಗೊತ್ತಿಲ್ಲ, ಮಟನ್ ಅನಿಸುತ್ತೆ. ಸೊ he loves crab. ಅವ್ರು ಟ್ರೈ ಮಾಡೋಕ್ಕೋಸ್ಕರ. ನಾನು ಯಾವತ್ತೂ ಕ್ರ್ಯಾಬ್ ಟ್ರೈ ಮಾಡಿಲ್ಲ, ನಂಗೆ ಇಷ್ಟ ಇಲ್ಲ.
ಸೂಪರ್ ಕಂದಮ್ಮ, ತಗೋ ತಳ್ಕೊ. ಅವಳು ಚಿಕ್ಕಿ ಹತ್ರ ಫಿಕ್ಸ್ ಆಗ್ಬಿಡ್ದಾಳೆ. ಡ್ಯಾಡಿ ಏನ್ ಹಾಕೊಂಡೆ? ಕೇಕು ಎಲ್ಲ ಇರುತ್ತೆ ನೋಡ್ದಾ?
ಯಾವ ಕಡೆ ಅದು?
ಏನು ಸೂಪ್ ಸ್ಟಾರ್ಟ್ ಮಾಡ್ತೀನಿ ಈಗ. ಬಿರಿಯಾನಿ, ಕಡಾಯಿ ಚಿಕನ್, ಮಟನ್. ಬೀಜ ತೆಗೆದ್ಯಾ? ಇಷ್ಟ ವಾಟರ್ ಮೆಲನ್ ಸೀಡ್ಸ್ ತೆಗ್ದಿದ್ಯಾ ತಾನೇ?
ನೋಡನ್ಸುತ್ತೆ.
Crab masala, mustard,
and ಇದು ಎಗ್ ಮಸಾಲ. ಆ್ಯಂಡ್ ಇಲ್ಲಿ corn and all the other veggies and fruits ಇಟ್ಟಿದ್ರು. ಆ್ಯಂಡ್ ಥರ್ಡ್ ಫ್ಲೋರ್ನಲ್ಲಿ ಲಿಮಿಟೆಡ್ ಆಪ್ಷನ್ಸ್ ಮಾತ್ರನೇ ಇದೆ. ಡಿಸರ್ಟ್ಸ್ಗೆಲ್ಲ ಕೆಳಗೆ ಹೋಗಬೇಕು. ಸೆಕೆಂಡ್ ಫ್ಲೋರ್ನಲ್ಲೇ ಇರೋದು ಡೆಸರ್ಟ್ಸ್ ಆ್ಯಂಡ್ ಲೈವ್ ಕೌಂಟರ್ ಎಲ್ಲನೂ ಕೆಳಗಿರೋದು.
white rice, rice ಇಲ್ಲಿ ಮೊಸರನ್ನ, ವೆಜ್ ಸೂಪು. ಚಿಕ್ಕಿನ ಹಿಡ್ಕೊಂಡು ಫುಲ್ ಅಲ್ಲೇ ಅಟ್ಯಾಚ್ ಆಗ್ಬಿಡ್ತಾಳೆ. ಡ್ಯಾಡಿ ಹಾಗೆ ಹೋಯ್ತು. ಎತ್ಕೋ ಎತ್ಕೋ ಅಂತ ಡ್ಯಾಡಿಗೆ.
ಅಮ್ಮಮ್ಮ ಕೊಟ್ರೆ ನಂಗೆ ಕೊಡೋಲ್ಲ ಅಲ್ವಪ್ಪ.
ಸೊ ಎಲ್ಲ ಜ್ಯೂಸ್ ತಗೊಂಡ್ವಿ. ಡ್ಯಾಡಿ ಕುಡ್ದು ಮುಗಿಸ್ಬಿಟ್ರು, ಆರೆಂಜ್ ಜ್ಯೂಸ್ ತಗೊಂಡಿದ್ರು.
ಚಿಯರ್ಸ್.
ಸೊ ಪಾಪುಗೆ ಒಂದ್ ಸೇಪ್. ಸೊ ನಂದು ಲೈಮ್ ವಾಟರ್, ಅದಕ್ಕೆ ಅವಳಿಗೆ ಇಷ್ಟ, ಅವಳಿಗೆ ಇಷ್ಟ. ಅಯ್ಯೋ, ಎಳ್ನೀರು ಎಷ್ಟು ಇಷ್ಟ ಗೊತ್ತಾ, ಒಂದು ಫುಲ್ ಕುಡಿತಾಳೆ ಇವಾಗ, ಅಭ್ಯಾಸ ಆಗೋಗಿದೆ. ಓ, ಫುಲ್ ತೆಳು ಗಂಜಿ ಇದ್ರೆ ಅದು ತಿಂತಾಳೆ. ಈ ಕಡೆ ಬಾ, ಜಾರುತ್ತೆ.
ಏನಿದು ಪೈನಾಪಲ್ ಚುಚ್ಚಿರೋದು?
ಪೈನಾಪಲ್ ಚುಚ್ಚಿರೋ ಕಡ್ಡಿ ಎತ್ಕೊಂಡು ತಿನ್ನೋದನ್ಸುತ್ತೆ, ಗೊತ್ತಿಲ್ಲ. ಸೊ ಕಾಶ್ಮೀರಿ ಹಲ್ವಾ, ಕೇಕ್, ನೂಡಲ್ಸ್ ಇದೆಯಾ?
ಪ್ಲೇಟಲ್ಲಿ
ಪ್ಲೇಟ್ ಕೊಡೆ ಮಾದು ವರ್ಜಿನಿ.
ಸೊ ಇಲ್ಲಿದೆ ಎಲ್ಲ ಡೆಸರ್ಟ್ಸ್ ಎಲ್ಲಾನು.
Thank you.
Daddy, ಕಂದಮ್ಮ, ಟೇಕ್. ವಾವ್,
ಏನದು?
ಸ್ಕ್ವಿಡ್, ಆಕ್ಟೋಪಸ್ ಅನ್ನಲ್ಲ, ಆಕ್ಟೋಪಸ್ ಇದೆ ಇಲ್ಲಿ. I think that is only octopus. ಇಲ್ಲ, ಸ್ಕ್ವಿಡ್ ಅಲ್ಲ ಅದು. ಸೊ ಇದೆಲ್ಲ ಇದೆ. ಸೊ ವೆಜ್ ಆಮ್ಲೆಟ್ ತಿಂತದಲ್ಲ ವರ್ಷ, ಡೆಸರ್ಟ್ ತಿನ್ನಕ್ ಬಂದ್ಬಿಟ್ಟು. ಜಾಮೂನ್ ಕೂಡ ಬಂದಿದೆ, ಬಿಸಿ ಬಿಸಿ jamun, egg scoop. Oh, Pirates of the Caribbean ಇಲ್ಲೇ ಇದಾರೆ ನೋಡಿ. ಕಂದಮ್ಮ, where is your hat? ಅಲ್ಲಿಲ್ಲ, ಅವಳ್ದು ಅವಳಿಗೂ ಚಿಕ್ಕದಿತ್ತು. ತಾತ ಹೆಂಗ್ ನಕ್ಕಿದ್ದು ಕಂದ? ತಾತ ಹೇಗ್ ನಕ್ಕಿದ್ದು? Now we're all waiting for the lift. No, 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 ಸಾಕು ಸೋಪು. ಸೊ ಎಲ್ಲ ಹೊರಟ್ವಿ ಈಗ.
ಇಷ್ಟೊತ್ತು ಹೋಗ್ಬಿಡ್ಬೋದಾಯ್ತು, ಕರೆಂಟ್ ಸಿಗಲ್ಲ ನಿಮ್ಗೆ. ಥರ್ಡ್ ಫ್ಲೋರ್ ಹತ್ಕೊಂಡ್ಬಿಡ್ತಾರೆ.
Rahul was waiting for the lift, ಆಯ್ತಾ? ಕೊನೆಗೆ ರಾಹುಲ್ ಇಲ್ದೋಗಂಗಾಯ್ತು. ಇವಾಗ ಓವರ್ ವೇಟ್ ಆಗೋಯ್ತು ನಮ್ ಇಷ್ಟ.
100, 200, 300, 400, 500. ಅಲ್ಲೋಡಲ್ಲಿ 200 ಕೆಜಿ ಎಕ್ಸ್ಟ್ರಾ ಆಯ್ತು.
ಅಲ್ವಾ? ಫುಲ್ ಝೀರೋ ಎಲ್ ಅಂತ ಆಗೋಗಿತ್ತು.
ಪಾಪ ರಾಹುಲ್ ಅವರೇ, ಇರಮ್ಮ, ಹೋಗೋಣ.
ವೇಟ್ ಮಾಡ್ಕೊಂಡು ಪಾಪ.
ರಾಹುಲ್ ಬೈ ಓಡು ಈಗ.
ಅಮ್ಮ, ಅಮ್ಮ.
ಇರಿ ಇರಿ ಇರಿ.
ಅಮ್ಮ ಅಂತ ಅಳ್ತಾ ಇರ್ತೀಯ ಬಂಗಾರ, ಇದೆ ಅಮ್ಮಮ್ಮ.
ಬರ್ತೀಯ ನಮ್ಮನೆಗೆ?
ಅಯ್ಯೋ, ನಿದ್ದೆಲೆಲ್ಲ ಬೆಳಗಿನ ಜಾವ 8 ಗಂಟೆಯಲ್ಲಿ ಎದ್ಬಿಟ್ಟು ಅಮ್ಮ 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 ಅಂತ.
ಹಿಂಗೆ ರೈಟ್ ತಗೊಳ್ಳಿ.
ಓಕೆ, ಕಮ್, ಹಗಿ ಹಗಿ ಮಾಡ್ಬಿಟ್ಟು ಬರ್ಬೇಕು. Come, let's go.
ಹುಷಾರು.
ಬಾಯ್.
ಬಾಯ್ ಬಾಯ್.
ಮನೆಗೆ ನಾಳೆ ಬರ್ತೀಯ?
ಮಳೆ ಬರ್ತಾ ಇದೆ, ತಲೆ ಮುಟ್ಕೋತಾ ಇದ್ದಾಳೆ ಮಳೆ ಅಂತ.
ಹೋಗು. ಲಿಪ್ಪಿ ಲಿಪ್ಪಿ ಬೇಡ, ಇಲ್ಲಿ ಕೆನ್ನೆ ಕೊಡಪ್ಪ.
ಲಿಪ್ಪಿ ಲಿಪ್ಪಿ ಓನ್ಲಿ ವಿತ್ ಮಮ್ಮ. ಕಿಸಿ ಕೊಡಿ, ಕಿಸಿ ಕೊಡಿ ಅಮ್ಮಮ್ಮಗೆ ಕಿಸಿ. ನಿನಗೆ ಕೊಡ್ತಾಳಂತೆ.
ನೋಡ್ದ ಇವಳು ಬುದ್ಧಿನ.
ಅಮ್ಮಮ್ಮಗೆ.
ಕೊಡಪ್ಪ, ಅಲ್ಲೋಡ.
ಕೊಡಕ್ ಬರ್ತಾ ಇದೆ, ಅಲ್ಲಿ ಕೊಡ್ತಿದ್ದ. ಸೌಂಡ್ ಬರೋವರೆಗೂ ಬಿಡಲ್ಲ.